ಯಾಕೆ ಸುಳ್ಳು ಹೇಳ್ತೀರಿ ಆ ಪ್ರಶ್ನೆ ಉದ್ಭವ ಆಗೋದಿಲ್ಲ ಯಾಕೆ ಕೊಡ್ತಾರೆ ಏನಾಗಿದೆ ಅಂತ ಕೊಡ್ತಾರೆ ಏನ್ ಮೂಡ ವಿಚಾರದಲ್ಲಿ ಏನಿದೆ ಸುಳ್ಳು ದಾಖಲೆ ಸೃಷ್ಟಿ ಮಾಡಿ ಮೂಡೋದಲ್ಲ ಆರೋಪ ಯಾರೋ ದಾರಿ ಮೇಲೆ ಹೋಗೋರ್ ಕಡೆಯಿಂದಲ್ಲ ದೂರುಗಳು ಕೊಡಿಸಿದ್ರೆ ಸರ್ಕಾರ ಮಾಡ್ಲಿಕ್ಕೆ ಆಗತ್ತಾ ನಾಳೆ ಮತ್ತೆ ನೀವು ಹೋಗ್ತಾ ಹೋಗ್ತಾನೆ ಯಾರ ಮೇಲೂ ಆರೋಪ ಕೊಡ್ತಾರೆ ಅವರೆಲ್ಲ ರಾಜೀನಾಮೆ ಕೊಡ್ಬೇಕಾ ಇವತ್ತು ಹದಿನಾರು ಲಕ್ಷ ಕೋಟಿ ಇವತ್ತು ಉದ್ಯೋಗಪತಿಗಳ ಸಾಲ ಮನ್ನಾ ಮಾಡಿದ್ರು ಇವತ್ತೇನು ಎಲೆಕ್ಟ್ರಲ್ ಬಾಂಡ್ ಎಂಟು ಸಾವಿರದ ನಾಲ್ಕು ನೂರು ಕೋಟಿ ರೂಪಾಯಿ ಲೂಟಿ ಆಗಿದೆ ಮಾನೆ ಮೋದಿ ಸಾಹೇಬ್ ರಾಜೀನಾಮೆ ಕೊಡ್ತಾರ ಅಮಿತ್ ಶಾ ರಾಜೀನಾಮೆ ಕೇಳಿ ಮತ್ತೆ ಹೋಗಿ ಭಾರತೀಯ ಜನತಾ ಪಕ್ಷದವರು ಯಾವತ್ತಿಗೂ ನೇರ ದಾರಿಯಿಂದ ಬಂದು ಅಧಿಕಾರಕ್ಕೆ ಬಂದವರೆಲ್ಲ ಜನರ ಆಶೀರ್ವಾದ ಅವ್ರಿಗೆ ಯಾವತ್ತಿಗೂ ಸಿಕ್ಕಿಲ್ಲ ಹಿಂಬಾಗಿಲಿನಿಂದನೇ ಅವರು ಬಂದು ಎರಡು ಸಲ ಅಧಿಕಾರ ಮಾಡಿದ್ದಾರೆ ಅದು ಅವರಿಗೆ ರೂಢಿಯಾಗಿದೆ ಆಗಿದೆ ಆಗ್ಬಿಟ್ಟಿದೆ ಈಗ ಮತ್ತೆ ಮಾಡಬೇಕು ಅನ್ನುವಂತ ಭ್ರಮೆಯಲ್ಲಿದ್ದಾರೆ ಹೀಗಾಗಿ ತಿರುಕನ ಕನಸು ಕಾಣ್ತಾ ಇದ್ದಾರೆ ಅದು ಆಗಲಿಕ್ಕೆ ಸಾಧ್ಯ ಇಲ್ಲ ಹೀಗಾಗಿ ಆ ನೂರು ಕೋಟಿ ಎಲ್ಲಿಂದ ಬರ್ತಾ ಇದೆ ಹಿಂದೇನು ಎಷ್ಟು ಜನ ಶಾಸಕರಿಗೆ ಖರೀದಿ ಮಾಡಿದ್ದಾರೆ ಏನೇನು ಅಕ್ರಮಗಳು ಮಾಡಿದ್ದಾರೆ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿದ್ದಾರೆ ಏನ್ ಮಾಡ್ತಾ ಇದ್ದಾರೆ ಇಡಿ ಅವರು ಏನ್ ಮಾಡ್ತಾ ಇದ್ದಾರೆ ಇನ್ಕಮ್ ಟ್ಯಾಕ್ಸ್ನವರು ಇವತ್ತು ದೇಶದ ಜನ ರಾಜ್ಯದ ಜನ ಉತ್ತರ ಬಯಸ್ತಾ ಇದ್ದಾರೆ ಇದರಲ್ಲಿ ಅವರು ಯಶಸ್ಸು ಆಗೋದಿಲ್ಲ ಜನ ಜಾಗೃತರಾಗಿದ್ದಾರೆ ನಾವು ಗಟ್ಟಿಯಾಗಿದ್ದೇವೆ ಬಂಡೆ ಅಂತಿದೆ ಸರ್ಕಾರ ಇವತ್ತು ಐದು ವರ್ಷ ಉತ್ತಮವಾದಂಥ ಒಳ್ಳೆ ಆಡಳಿತ ಕೊಡ್ತೇವೆ ಮತ್ತೆ ಮುಂದಿನ ಐದು ವರ್ಷನೂ ನಾವೇ ಈ ಸರ್ಕಾರದಲ್ಲಿ ಬರ್ತೀವಿ ಅವರೀಗ ಯಾರ್ಯಾರು ಇದ್ದಾರೆ ಘಟಾನುಘಟಿ ನಾಯಕರುಗಳು ಏನೇನು ಮಾಡ್ತಾ ಇದ್ದಾರೆ ನಿಮ್ಮ ಗಮನದಲ್ಲೂ ಇದೆ ಇವತ್ತು ಜನರ ಗಮನದಲ್ಲೂ ಇದೆ ಮಾಡ್ತಾ ಇದಾರಲ್ಲ ಈಗ ನೋಡ್ತಾ ಇದ್ದೀರಲ್ಲ ಹೇಳಿಕೆ ನೋಡಿದಿರಲ್ಲ ಮತ್ತೆ ನೋಡಿ ಈಗ ನಮ್ಮ ಶಾಸಕರೇ ಹೇಳಿಕೆ ಕೊಟ್ಟಿದ್ದಾರೆ ಅವ್ರ ಹೇಳಿಕೆಗೆ ಅನುಗುಣವಾಗಿ ಇವತ್ತು ನಮ್ಮ ವರಿಷ್ಠರು ಇವತ್ತು ಈಗಾಗಲೇ ಮಾಧ್ಯಮಕ್ಕೆ ಮಾಹಿತಿಯನ್ನು ಕೊಟ್ಟಿದ್ದಾರೆ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ